ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.
ಜಿಲ್ಲಾ ಮಟ್ಟದ ಶಾಲಾ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಗೆದ್ದ ಉಣಕಲ್ ನಿವಾಸಿ ವಿರಾಟ್ ಅವರನ್ನು ಹುಬ್ಬಳ್ಳಿ ಧಾರವಾಡ ಯೂತ್ ಕಾಂಗ್ರೆಸ್ ವತಿಯಿಂದ ಸನ್ಮಾನಿಸಲಾಯಿತು. ಹುಬ್ಬಳ್ಳಿ ಧಾರವಾಡ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರ್ಜುನ್ ಪಾಟೀಲ್ ಜಿಲ್ಲಾ ಮಟ್ಟದ ಕರಾಟೆ ಚಾಂಪಿಯನ್ ವಿರಾಟ್ ಅವರನ್ನ ಸನ್ಮಾನಿಸಿದರು. ಈ ವೇಳೆ ಮಾತನಾಡಿದ ಅವರು, ಈಗಿನ ಮಕ್ಕಳು ನಿಜವಾಗಿಯೂ ಅದ್ಭುತವಾಗಿದ್ದಾರೆ. ನಮ್ಮ ಹುಬ್ಬಳ್ಳಿಯ ಮಕ್ಕಳು ನಿರಂತರವಾಗಿ ನಾವು ಹೆಮ್ಮೆ ಪಡುವಂತೆ ಮಾಡುತ್ತಿದ್ದಾರೆ. ಅವರ ಸಮರ್ಪಣೆ, ಪ್ರತಿಭೆ ಮತ್ತು ಮನೋಭಾವವು ನಮಗೆಲ್ಲರಿಗೂ ಸ್ಫೂರ್ತಿ ನೀಡುವಂತಹದ್ದು. ಮುಂಬರುವ ರಾಜ್ಯಮಟ್ಟದ ಚಾಂಪಿಯನ್ಶಿಪ್ಗಾಗಿ ವಿರಾಟ್ ಅವರಿಗೆ ನಾನು ಶುಭ ಹಾರೈಸುತ್ತೇನೆ ಎಂದ ಅವರು, ನಮ್ಮ ಎಲ್ಲ ಮಕ್ಕಳು ಶ್ರೇಷ್ಠತೆ, ಶಿಸ್ತಿನಿಂದ ತಮ್ಮ ಉಜ್ವಲ ಭವಿಷ್ಯದತ್ತ ಹೆಜ್ಜೆ ಇಡಲು ಶ್ರಮಿಸುತ್ತಿರಲಿ. ಚೈತನ್ಯಶೀಲ ಸಮುದಾಯಗಳನ್ನು ರೂಪಿಸುತ್ತಿರುವ ಈ ಯುವ ಚಾಂಪಿಯನ್ಗಳನ್ನು ಬೆಂಬಲಿಸುವುದನ್ನು ಮತ್ತು ಪೋಷಿಸುವುದನ್ನು ನಾವು ಹೀಗೆ ಮುಂದುವರಿಸೋಣ ಎಂದರು. ಈ ವೇಳೆ ಹುಬ್ಬಳ್ಳಿ ಧಾರವಾಡ ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಅಮನ್ ಹುಸೇನ್, star of Karnataka news, Hubballi.